ಉಡೇವಾ ಗ್ರಾಮ ಪಂಚಾಯಿತಿ ವತಿಯಿಂದ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ಸ್ವಾಗತ. ಸ್ವಾತಂತ್ರ್ಯ ಪೂರ್ವದಲ್ಲಿದ್ದ ರಾಜ್ಯಾಡಳಿತದಲ್ಲಿ ರಾಜ ವಂಶಸ್ಥರಷ್ಟೇ ಪರಂಪರಾಗತವಾಗಿ ರಾಜರಾಗಿ ಆಯ್ಕೆಯಾಗಿ ಅಧಿಕಾರ ನಡೆಸುತ್ತಾ ಬರುತ್ತಿದ್ರು. ಇಲ್ಲವೇ ಯುದ್ಧದಂತಹ ರಕ್ತಪಾತಗಳಿಂದ ಅಧಿಕಾರ ಪಡೆಯಬಹುದಾಗಿತ್ತು. ಇದರಿಂದಾಗಿ ರಾಜ ವಂಶಸ್ಥರಲ್ಲದವರು ಅಧಿಕಾರ ನಡೆಸಲು ಸಾಧ್ಯವೇ ಇರಲಿಲ್ಲ. ಆದರೆ ಸಂವಿಧಾನ ಜಾರಿಗೆ ಬಂದ ನಂತರ ಪ್ರಜೆಗಳೇ ಪ್ರಭುಗಳಾಗಿದ್ದು ರಾಷ್ಟ್ರದ ಪ್ರತಿಯೊಬ್ಬರಿಗೂ ಪ್ರಭುಗಳಾಗುವ ಅವಕಾಶ ದೊರಕಿದೆ ಎಂದು ಉಡೇವಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭಾರತಿ ಸಿ ರಾಜಪ್ಪ ಹೇಳಿದರು. ಮಂಗಳವಾರ ಉಡೇವಾ ಗ್ರಾಮ ಪಂಚಾಯಿತಿ ಆವರಣಕ್ಕೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥವನ್ನ ಸ್ವಾಗತಿಸಿ ಮಾತನಾಡಿದ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳು ಧಾರ್ಮಿಕ ವಿಮೋಚನೆಯ ನೆಲೆಗಟ್ಟಿನವುಗಳಾಗಿದ್ದು, ಭಾರತದಲ್ಲಿ ಚಾತುರ್ವರ್ಣ, ಜಾತಿ, ಅಸ್ಪೃಶ್ಯತೆ, ಲಿಂಗ ತಾರತಮ್ಯ, ಮೂಢನಂಬಿಕೆ, ಬಡತನ ಮೊದಲಾದ ಅಸಮಾನತೆಗಳಿಗೆ ಧರ್ಮವೇ ಮೂಲ ಕಾರಣವೆಂಬುದನ್ನು ಅರಿತು ಬೇರೆ ಬೇರೆ ದೇಶಗಳ ಧರ್ಮಗಳ ವಿಚಾರಧಾರೆಗಳನ್ನ ಅಧ್ಯಯನ ಮಾಡಿ ಕೊನೆಗೆ ಬೌದ್ಧ ಧರ್ಮವನ್ನ ಒಪ್ಪಿಕೊಂಡು ಲಕ್ಷಾಂತರ ಮಂದಿಗೆ ಬೌದ್ಧ ಧರ್ಮ ದೀಕ್ಷೆ ನೀಡಿ ಆ ಮೂಲಕ ಯಾವುದೇ ಅಸಮಾನತೆಗಳಿಲ್ಲದ ಪ್ರಬುದ್ಧ ಭಾರತವನ್ನ ನಿರ್ಮಾಣ ಮಾಡುವ ಕನಸು ಕಂಡಿದ್ದ ಧೀಮಂತರಾಗಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಿಡಿಒ ಬಿ ಮಂಜುನಾಥ್, ಮಾರ್ಗದರ್ಶಿ ಅಧಿಕಾರಿ ಡಿ ದೇವೇಂದ್ರಪ್ಪ, ವಿವಿಧ ಇಲಾಖೆಗಳ ಅಧಿಕಾರಿಗಳು ಸೇರಿದಂತೆ ಗ್ರಾಮಸ್ಥರು ಹಾಗೂ ಅನೇಕರು ಉಪಸ್ಥಿತರಿದ್ದರು. Pradeep HE, NKS TV4 news, Tarikere.
ಮೌಲ್ಯಗಳು, ಸಂವಿಧಾನದ ಆಶಯಗಳು ಈ ದೇಶವನ್ನು ಕಟ್ಟಬೇಕಾಗಿದೆ. ಇಂತಹ ಮಹತ್ವವಾಗಿರ್ತಕ್ಕಂಥ ಸಂವಿಧಾನದ ವಿಚಾರಗಳನ್ನ ನಾವು ತಿಳಿಬೇಕು ಅಂದ್ರೆ ನಮಗೆ ಭಾರತ ದೇಶವನ್ನ ಸರಿಯಾಗಿ ತಿಳ್ಕೊಳ್ಬೇಕಾಗತ್ತೆ. ಒಂದು 10-15 ನಿಮಿಷ ಮಾತಾಡ್ತೀನಿ, ತೊಂದರೆ ಇಲ್ಲಲ್ಲ? ಭಾರತ ದೇಶವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಾವು ಸಂವಿಧಾನವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸಂವಿಧಾನ ಪೂರ್ವದಲ್ಲಿ ಈ ಭಾರತ ದೇಶದಲ್ಲಿದ್ದಂತಹ ವ್ಯವಸ್ಥೆ ಹೇಗಿತ್ತು, ಸಂವಿಧಾನೋತ್ತರವಾಗಿ ಯಾವ ವ್ಯವಸ್ಥೆಯ ಪರಿವರ್ತನೆಯ ಕಡೆಗೆ ಹೆಜ್ಜೆಯನ್ನಿಟ್ಟಿದೆ ಅಂತಕ್ಕಂಥದ್ದನ್ನು ನಾವು ಪರಾಮರ್ಶಿಸಿ ನೋಡಬೇಕು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ಇತಿಹಾಸವನ್ನು ಮರೆತವರು.